ನಮ್ಮ ಕಪ್ಪೆ ಇದ್ದಂಗ వాళ్ళ వాళ్ళ అప్పుందంటే జాగా ఇది.
ఈడ పూను మన ఈడ పూను ఎలా దేవుడు
కాదు, వాళ్ళ అప్పుందంటే జాగా కాదు, వాళ్ళ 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 అప్పుందంటే అయితావా సరిపోతుండే.
ಈ ಕಡೆ ಏನಂತವಿಲ್ಲ.
ಗೌಡ್ರ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹ್ಞೂ ಸರ್, ನಮ್ಮವ. ತೊಂಬತ್ತೈದು.
ಹಾಂ ಹಾಂ ಒಂದು ಒಂದು ಲಕ್ಷದ ಐದು ಸಾವಿರನ ಇವೆರಡ?
ಐದು. ಇದು ಇದು
ಇದು ಇದು ಇದು ಒಂದು ಲಕ್ಷದ ಐದು ಸಾವಿರ. ಅಲ್ಲೂ ಎರಡಲ್ಲ.
ಎರಡಲ್ಲ.
ಯಾವ ಯಜಮಾನ್ರೆ?
ಇಲ್ಲೇ ಜುಗನಹಳ್ಳಿ.
ಓ, ಇಲ್ಲೇ ದೊಡ್ಡಬಳ್ಳಾಪುರ ತಾಲೂಕು. ಹ್ಞೂ. ಮನೆ ಮುಂದೆ ಹಳ್ಳಿಕಾರ್ ತಳಿ ಇರುತ್ತಾ? ಈ ಜಾತ್ರೆ ಒಂದು ವಾರ ನಡೆಯುತ್ತಾ?
ಕೊಡ್ಕೋತಿ. ಹಾಂ, ವಾರ ಐತೆ.
ಒಂದು ವಾರ ನಡೆಯುತ್ತೆ. ಹ್ಞೂ. ಚೆನ್ನಾಗಿ ಸಾಕಿದ್ದೀರಿ. ಹಾಂ
ಮುಗ್ದಾಡ್ ಬಿಟ್ಕಣ.
ಹ್ಞೂ, ಚೆನ್ನಾಗಿ ಸಾಕಿದ್ದೀರ, ವ್ಯಾಪಾರ ಆಗುತ್ತೆ.
ಏನು ಹೇಳ್ತಿದ್ರ? ಒಂದು ಐದು. ಅಲ್ಲೋ ಎರಡಲ್ಲಾಗ್ಯವ.
ಯಾವ್ರು ಗೌಡ್ರೆ? ಬಳ್ಳಾರಿ. ಹಾಂ ಹಾಂ, ಗೊತ್ತಾಗ್ಬಿಡುತ್ತೆ. ತೊಗೊಳಕ್ಕೆ ಬಂದ್ರಾ?
ಓಯ್ ರೈಟ್ ಕಾಲ್ ತೊಡಿ ಬಸ್ ಹತ್ತರ
ತಗೊಳಕ್ಕೆ ಬಂದ್ರಿ. ಬೆಳಗ್ಗೆ ಬಂದ್ರಾ?
ಸಿಂಗಲ್ ಪೀಸ್.
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಮೂವತ್ತೈದು ಹೇಳ್ತಾ ಇದ್ದೀರಿ.
ಒಂದು ಮೂವತ್ತೈದು.
ಒಂದು ಲಕ್ಷ ಒಂದು ಮೂವತ್ತೈದು, ಒಂದು ಲಕ್ಷದ ಮೂವತ್ತೈದು ಸಾವಿರ.
ಹಾಂ ಹಾಂ, ಹೋರಿಗಳು.
ಹೋರಿಗಳ? ಏನು ಬಣ್ಣ ಹಿಂಗಿದೆಯಲ್ಲ ಇದು?
ಇವು ನಮ್ಗೆ ಇದೇ ಬಣ್ಣನೇ ಸರಿ.
ಇದೇ ಬಣ್ಣನಾ? ಹಾಂ
ಹಾಂ,
ಅಮರಾವತಿ ಮಾಲು.
ಹಾಂ, ಅಮರಾವತಿ.
ಅಮರಾವತಿ. ಹಾಂ ಹಾಂ, ಅಲ್ಲಲ್ಲ,
ಓ, ಅಮರಾವತಿ ಬ್ರೀಡಾ ಇದು? ಹಳ್ಳಿಕಾರ್ ತಳಿ ಅಲ್ಲ ಇದು?
ಹಳ್ಳಿಕಾರ್ನಾಗೆ ಅಮರಾವತಿ.
ಓ, ಹಳ್ಳಿಕಾರದಲ್ಲಿ ಅಮರಾವತಿ.
ಹಾಂ, ಅಮರಾವತಿ.
ಹಾಂ ಹಾಂ ಹಾಂ. ಬಣ್ಣ ನೋಡಿ ಹೆಂಗಿರುತ್ತೆ, ಒಂಥರ ಅಮೃತ ಮಹಲ್ ಬಂದಂಗೆ ಬರುತ್ತಲ್ವ ಇದು?
ಹಾಂ ಹಾಂ, ನಮ್ಗೆ ಅದೇ ಬಣ್ಣನೇ ಸರಿ.
ಅಲ್ಲ, ಹೌದು, ಅಮರಾವತಿನ ಇದು? ಹಾಂ ಹಾಂ, ತುಂಬ ವಿಶೇಷ
ಹಾಂ ಹಾಂ, ಏನೇ ಸರ್.
ಅಲ್ಲ. ಹಳ್ಳಿಕಾರ್ ತಳಿಯಲ್ಲಿ ಅಮರಾವತಿ ತಳಿ ಒಂದಲ್ವಾ?
ಹಾಂ,
ಹಾಂ ಹಾಂ.
ವ್ಯವಸಾಯ ಮಾಡ್ ಮಾಡ್ಬೋದಾ ವ್ಯವಸಾಯ?
ಹಾಂ, ಮಾಡ್ಬೋದು ಮಾಡ್ಬೋದು.
ಹಾಂ. ಎಷ್ಟು? ಒಂದು ಮೂವತ್ತೈದಾ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು ಹೇಳ್ತಾ ಇದ್ದೀರಾ.
ಹಾಂ
ಇದೆಲ್ಲ ವ್ಯಾಪಾರ ಎಲ್ಲ ವ್ಯಾಪಾರ ಎಲ್ಲ ಆದ್ಮೇಲೆ ಇನ್ನೊಂದು ತೊಗೊಂಡು ಹೋಗ್ಬೇಕು ನೀವು.
ಹಾಂ ಹಾಂ, ತಗೊಂಡು ಹೋಗ್ಬೇಕು.
ಮನೆ ಮುಂದೆ ಇಟ್ಕೋಬೇಕು ಅಲ್ವಾ? ಮನೆ ಮುಂದೆ ಇಟ್ಕೋಬೇಕು, hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು ಅಲ್ವಾ?
ಹಾಂ, ತಗೊಂಡು ಹೋಗ್ಬೇಕು. ಹಾಂ, ತಗೊಂಡು ಹೌದು.
ಯಾಕಂದರೆ ವಂಶ ಪರಂಪರೆಯಿಂದ ಬಂದಿರುವಂಥ ತಳಿ ಇದು ಅಲ್ವಾ?
ಹಾಂ ಹಾಂ, ಇರ್ಬೋದು.
ನಮ್ಮದೊಂದು indian hallikar ಅಂತ ಚಾನಲ್ ಇದೆ ನೋಡಿ.
ಹಾಂ ಹಾಂ ಹಾಂ,
ಹಾಂ ಹ್ಞೂ ಇವತ್ತು ಬಂದ್ವಲ್ಲ ನಾವು ತುಮಕೂರಿಂದ ಬಂದಿದ್ದೀವಿ, ಮಾಡಿದ್ದೀವಿ. ತಿರ್ಗಾ ಮತ್ತೆ ಭಾನುವಾರ ಮಾಡ್ತೀವಿ. ಹಾಂ, ಇವತ್ತಿಂದ ಎಲ್ಲ.
ಹೌದಾ? ಹಾಂ ಹಾಂ ಹಾಂ
ಹಾಂ ಹ್ಞೂ ಭಾನುವಾರ ಏನೋ ಎತ್ತಿನ ಮೆರವಣಿಗೆ ಇದೆ ಅಂತಲ್ಲ.
ಹಾಂ ಹಾಂ, ಭಾನುವಾರ.
ಹ್ಞೂ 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 ಹ್ಞೂ
ಹಾಂ.
ಹಾಂ ಹುಡುಗ ಹ್ಞೂ
ನಿಮ್ಮವ ಏನು ಹೇಳ್ತಾ ಇದ್ದೀರ?
ಬಾ ಬಾ ಬಾ, ನೀನೇ ಹೇಳ್ಬಾ, ನೀನೇ ಹೇಳ್ಬಾ, ಬಾ ಬಾ ಬಾ, ಹೆದರ್ಕೋಬೇಡ.
ಹೋಗಲ್ಗೆ ಹೋಗಲ್ಲ ಹೇಳ.
ನೀನು ನೀನೇ ಮುಂದೆ, ನೀನೇ ಸರ್ದಾರ.
ಹೇಳು, ಎಷ್ಟು ಬೆಲೆ? ಒಂದು ಎಂಬತ್ತು. ಹೆದರ್ಕಂತೀಯಲ್ಲ.
ಒಂದು ಲಕ್ಷದ ಎಂಬತ್ತು ಸಾವಿರನಾ hallikar ತಳಿನಾ? ಏನು ಓದ್ತಾ ಇದೀಯಾ? ಹಾಂ, ನೈನ್ತಾ? ಹಾಂ ಹಾಂ. hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಹಾಂ ಹಾಂ, ನಿಮ್ಮ ಅಪ್ಪನಿಂದ ಬಂದ ಬಳುವಳಿನ ನೀನು ಮುಂದೆ ಕ್ಯಾರಿ ಮಾಡಬೇಕು. ಹಾಂ ಅಲ್ವಾ? ಓದು, ಕೆಲಸ ಸಿಕ್ಕಿದ್ರೆ ವೆಲ್ ಆ್ಯಂಡ್ ಗುಡ್, ಕೆಲಸ ಸಿಗ್ಲಿಲ್ಲ ಅಂದರೆ ಅಷ್ಟೇ ಅಲ್ವಾ? ಯಾಕಂದ್ರೆ ಈಗ ಓದೋರಿಗೆಲ್ಲ ಕೆಲಸ ಸಿಗಲ್ಲ ಈಗ.
ಎಲ್ಲಿ ಸಿಕ್ಕುತ್ತೆ ಸರ್?
ಹಾಂ ಹಾಂ ಹಾಂ, ಇದು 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 ನಿಜವಾದ ಮಾತು, ಇದು ಇದು ನಿಜವಾದ ಮಾತು, ಇದು ನಿಜವಾದ ಮಾತು.
ಸಿಕ್ಕಲ್ಲ ಸಿಕ್ಕಲ್ಲ. ಹೌದೌದು, ಎರಡೂ ಇರ್ಬೇಕು ಒಟ್ಟಿನಲ್ಲಿ.
ಹೌದು ಹೌದು ಅಲ್ವಾ?
ಹೌದೌದು
ಹಾಗಾಗಿ ಹಾಂ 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 ಹಾಂ, ಅದೇ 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 ಈಗೆಲ್ಲ ಭ್ರಮೆಯಲ್ಲಿದ್ದಾರೆ ಈಗ ಅಲ್ವಾ? ಹ್ಞೂ ಒಂದು ಹಂತಕ್ಕೆ ಬೇಕು ಶಿಕ್ಷಣ, ಒಂದು ಹಂತಕ್ಕೆ ಬೇಕು ಅಲ್ವಾ?
ಹೌದೌದು ಹೌದೌದು
ಅದ್ರ ಆಚೆ ಸಿಗ್ದಲ್ಲೇ ಹೋದಾಗ ನಾವು ಅರಿವು ಮಾಡ್ಕೊಂಡು ಏನು ಮಾಡಬೇಕು, ನಮ್ಮ ಇದನ್ನ ಆಯ್ಕೆನ ಬದಲಾಯಿಸ್ಕೋಬೇಕು ನಾವು.
ಹಾಂ ಹೌದು ಹೌದಾ?
ಇಲ್ಲ ಅಂದರೆ ನಾವು ಮೂವತ್ತು ನಲ್ವತ್ತು ವರ್ಷ ಬರೋ ಓದ್ಬಿಟ್ರೆ ನಾವು ಬರೀ ಓದಕ್ಕೋಸ್ಕರನೇ ಬಂದಿದೀವ ನಾವು ಅಲ್ವಾ?
ಎಲ್ಲ ಸರ್.
ಅರ್ಧ ವಯಸ್ಸು ಓದಿಗೆ ಕಳ್ಕೊಂಡ್ಬಿಟ್ರೆ ಅಲ್ವಾ ಸರ್? ಅಲ್ವಾ? ಯಾಕಂದರೆ ಓದಿಗೂ ಕೆಲಸಕ್ಕೂ ಅನ್ನಕ್ಕೂ ಜ್ಞಾನಕ್ಕೂ ಅನುಭವಕ್ಕೂ ಸಂಬಂಧ ಇಲ್ಲ. ಓದಿರೋರೇ ಬೇರೆ, ಅನುಭವ ಪಡೋರೇ ಬೇರೆ. ಈಗ ನೀವು ಏನೋ ಓದಿಲ್ಲ ಅಂದ್ಕೊಳ್ಳೋಣ, ಹಾಂ, ನೀವು ಹೆಂಗೆ ವ್ಯಾಪಾರ ಮಾಡ್ತೀರಾ ಅಲ್ವಾ? ಓದಿರೋ ವ್ಯಾಪಾರ ಮಾಡೋಕ್ಕಾಗಲ್ಲ ಅಲ್ವಾ? ಸ್ನೇಹಿತರೆ, hallikar ತಳಿ ನೋಡಿದ್ದು ಒಂದು ಲಕ್ಷದ ಎಷ್ಟು ಹೇಳಿದ್ದು?
ಎಂಬತ್ತೈದು.
ಎಂ ಎಂಬತ್ತೈದಾ? ಒಂದು ಲಕ್ಷದ ಎಂಬತ್ತೈದಾ? ಸ್ನೇಹಿತರೆ, ಒಂದು ಲಕ್ಷದ ಎಂಬತ್ತೈದು ಸಾವಿರ hallikar ತಳಿ ಇದು. ಹೋರಿ ನೋಡಿ, ನಿಂತ್ಕೊಂಡಿರೋ ಆ ಸ್ಟೈಲು ಮತ್ತು ಆ ಚಹರೆ ನೋಡಿ. ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡಲ್ಲ. ಇದು ವಂಶ ಪರಂಪರೆಯಿಂದ ಬಂದಿರುವಂಥ ತಳಿ. ಇದು ಮುಂದಿನ ಪೀಳಿಗೆಗೆ ನಾವೆಲ್ಲ ಜೋಪಾನ ಇಟ್ಕೋಬೇಕು. hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಮನೆ ಮುಂದೆ hallikar ತಳಿ ಒಂದಿದ್ರೆ ಅದರ ಒಂದು ನಿಮ್ಮ ಮನೆಯ ಒಂದು ಇದೇ ಬೇರೆ ಆಗ್ಬಿಡುತ್ತೆ. ನೀವು hallikar ಮನೆ ಮುಂದೆ ಒಂದು ಹೋರಿ ಕಟ್ಕೊಳ್ಳಿ, ಜನ ನೋಡಕ್ ಬರ್ತಾರೆ ಅಲ್ವಾ?
ಹೌದು ಹೌದೌದು.
ಸ್ನೇಹಿತರೆ, ಘಾಟಿ ಸುಬ್ರಹ್ಮಣ್ಯ ಜಾತ್ರಾ ಮಹೋತ್ಸವ ಪ್ರಾರಂಭ ಆಗಿದೆ. ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರಾರಂಭ ಆಗಿದೆ. ಒಂದು ವಾರ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ದನಗಳ ಜಾತ್ರೆ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ, ದೊಡ್ಡಬಳ್ಳಾಪುರ ತಾಲೂಕು. ಜಾತ್ರೆಗೆ ಬನ್ನಿ, ಜಾತ್ರೆಯ ಸಡಗರವನ್ನು ಮತ್ತು ಸಂಭ್ರಮವನ್ನು ಕಣ್ತುಂಬಿಕೊಳ್ಳಿ. ಜಾಸ್ತಿ hallikar ತಳಿ ಬರುತ್ತೆ, hallikar ತಳಿ ಜಾಸ್ತಿ ಬರುತ್ತೆ ಇಲ್ಲಿ.
ತಾಂಬೂಲ
ನೋಡಿ, ಹಳ್ಳಿಕಾರ್ ಕ್ಯಾರೆ, ಹಳ್ಳಿಕಾರ್ ತಳಿಯ ದೃಶ್ಯಗಳು.